ವಿಡಿಯೋ ನೋಡೋಕೆ ಮುಂಚೆ ಪ್ಲೀಸ್ ಒಂದು ಲೈಕ್ ಅನ್ನ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಹೋಗಿ ಅಂದರೆ ಆ ಫೋಟೋ ತೋರಿಸ್ಬಿಟ್ಟು ನಮ್ಮ ಅಕ್ಕ ಇವರೇನ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಹೌದಮ್ಮ, ಇವರೇ ಬರ್ತಾ ಇದ್ದು, ನಿನ್ನ ರೀತಿನೇ ಮಾತಾಡ್ತಾ ಇದ್ರು, ನಿನ್ನ ರೀತಿನೇ ಅಕ್ಕ ಅಕ್ಕ ಅಂತೆಲ್ಲ ಕೂಗ್ತಾ ಇದ್ರು ಅಂತೆಲ್ಲ ಹೇಳ್ತಾ ಇರ್ತಾರೆ. ಅದಕ್ಕೆ ದೃಷ್ಟಿ ತುಂಬ ಖುಷಿ ಪಡ್ತಾಳೆ. ಅಂದರೆ ನಮ್ಮ ಅಕ್ಕ ಸಿಕ್ಬಿಟ್ಲು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಸರಿ ಓಕೆ, ಅಕ್ಕ ಸಿಕ್ಕಿದ್ಲು, ಆದರೆ ಅವಳು ಇಲ್ಲೇ ಇದ್ದಾಳೋ ಅಥವಾ ದುಬೈ ಇದ್ದಾಳೋ ಅಂತ ಅದ್ರ ಬಗ್ಗೆ ಯೋಚನೆ ಮಾಡ್ತಾವಳು ಬರ್ತಾ ಇರ್ತಾಳೆ. ಬಂದೆಲ್ಲ ಆದಮೇಲೆ ಇಲ್ಲಿ ದತ್ತ ಮತ್ತು ಬಜರಂಗಿ ಅದಾದ್ಮೇಲೆ ಸೈಲೆಂಟ್ ಮೂರು ಜನ ಕೂಡ ಇರ್ತಾರೆ. ಇಲ್ಲಿ ದತ್ತನ್ಗೆ ತುಂಬ ಕೋಪ ಅಂತೂ ಇದ್ದೇ ಇರ್ತೈತೆ. ಯಾಕಪ್ಪ ಅಂತಂದರೆ ನನ್ನ ಮೇಲೆ ಅಟ್ಯಾಕ್ ಮಾಡಿದ್ದು ಯಾರು ಅಂತ ಯಾರು ಅಂತ ನನಗೆ ಗೊತ್ತಾಗಬೇಕು ಅಂತ ಬಜರಂಗಿಗೆ ಹೇಳುತ್ತಾನೆ. ಅವನು ಕೂಡ ಅಲ್ಲಿ ವೆಯ್ಟ್ ಮಾಡ್ತಾ ಇರ್ತಾನೆ. ಸ್ವಲ್ಪ ತಾಗಿದ ತಕ್ಷಣ ಅಲ್ಲಿಗೆ ಒಬ್ಬನ ಎತ್ತಾಕೊಂಡು ಬಜರಂಗಿ ಬರ್ತಾನೆ. ಅದಕ್ಕೆ ಸೈಲೆಂಟ್ ಕೇಳ್ತಾನೆ, ಯಾರೋ ಇವನು ಉಗ್ರವಾದಿ ಇದ್ದಂಗೆ ಇದ್ದಾನೆ, ಅವನ್ನೇ ಕರ್ಕೊಂಬಂದೆ ಅಂತೆಲ್ಲ ಬಜರಂಗಿನ ಸೈಲೆಂಟ್ ಕೇಳ್ತಾನೆ. ಏಯ್ ಸೈಲೆಂಟ್, ನೀನು ಸುಮ್ಮನೆ ಇರೋ ಸರಿ ಅಂತ ಅವನು ಕೂಡ ಹೇಳ್ತಾನೆ. ಅದಾದ್ಮೇಲೆ ಯಾರು ಇರ್ಬೋದು, ಏನು ದತ್ತ ಬಾಯ್ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದಕ್ಕೆ ಬಜರಂಗಿ ಹೇಳ್ತಾನೆ, ಇವನು ದತ್ತನ ಅಟ್ಯಾಕಲ್ಲಿ ಇವಂದು ಕೂಡ ಕೈವಾಡ ಇದೆ ಅಂತೆಲ್ಲ ಬಜರಂಗಿ ದತ್ತನ್ಗೆ ಹೇಳ್ತಾ ಇರ್ತಾನೆ. ಸೈಲೆಂಟ್ ಮಾತ್ರ ಏ ಯಾರೋ ಇವನು, ಅದು ಸ್ವಲ್ಪ ತೆಗಿಯೋ ನೋಡ ಅಂತೆಲ್ಲ ಕೇಳ್ತಾ ಇರ್ತಾನೆ. ಬಟ್ ಆದ್ರೆ ಇಲ್ಲಿ ದೃಷ್ಟಿ ಮನೆಗೆ ಬರ್ತಾಳೆ. ಬಂದ ತಕ್ಷಣ ಇಲ್ಲಿ ತುಂಬಾ ಖುಷಿ ಪಡ್ತಾಳೆ. ಈ ವಿಷಯ ನಾನು ಫಸ್ಟು ಅಮ್ಮನ್ಗೆ ಹೇಳ್ಬೇಕು, ಅವಳು ಕೂಡ ತುಂಬಾ ಖುಷಿ ಪಡ್ತಾಳೆ ಅಂತ ಹೋಗಿ ಅಮ್ಮನ ಹತ್ರ ಹೇಳಲಿಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಅಮ್ಮ, ಇವತ್ತು ನಾನು ಅಕ್ಕನ್ ನೋಡಿದೆ ಅಂದ್ರೆ ಅಕ್ಕನ ಫೋಟೋ ತೋರಿಸಿ ಅಕ್ಕ ಇವರಲ್ಲಿ ಇದ್ಲು ಅಂತೆಲ್ಲ ಹೇಳಕ್ಕೆ ಅಂತ ಹೋಗ್ತಾ ಇರ್ತಾಳೆ. ದೃಷ್ಟಿ ಸ್ವಲ್ಪ ನಿಧಾನ ಕೇಳು, ಅಕಸ್ಮಾತ್ ಯಾರು ಗೊತ್ತಾಗ್ಬಿಟ್ರೆ ಈ ರೀತಿ ನನ್ನ ಮಗಳು ಹೊಡೋಗಿದ್ದಾಳೆ ಅಂತ ಗೊತ್ತಾಗ್ಬಿಟ್ರೆ ನಮ್ಮ ಹೆಸರೇನಾಗ್ಬಾರ್ದು, ಅಕಸ್ಮಾತ್ ಕೇಳ್ತಾರೆ ಕೂಡ ಗೊತ್ತಾಗ್ಬಿಟ್ಟು ಅವ್ರಿಗೆ ಹೇಳಿದ್ರೆ ಏನಾಗ್ಬೋದು ಅಂತ ಗೊತ್ತಾ ನಿಂಗೆ ಅಂತೆಲ್ಲ ದೃಷ್ಟಿಗೆ ಅವರಮ್ಮ ಹೇಳ್ತಾ ಇರ್ತಾಳೆ. ಇಲ್ಲಿ ಮಕ್ಕಳು ಆಟ ಆಡ್ತಾ ಇರ್ತಾರೆ. ಅದೇ ರೀತಿ ಇಲ್ಲಿ ನೇತ್ರಾವತಿ ಕೂಡ ಆ ಕಡೆಯಿಂದ ಬರ್ತಾಳೆ. ಬಂದ ತಕ್ಷಣ ಅಲ್ಲಿ ಹೇಮಾವತಿ ಕೇಳ್ತಾಳೆ, ಏನ್ ನೇತ್ರ ಪ್ಲಾನು ಫ್ಲಾಪ್ ಆಯ್ತು ಅಂತ ಶರಾವತಿ ಏನ್ ಮಾಡಿದ್ಲು ಏನಂದ್ಲು ಅಂತೆಲ್ಲ ಕೇಳ್ತಾಳೆ. ನಂಗೆ ಅಂದ್ಲು, ನಂಗಿನ್ನ ಅಪ್ರಿಷಿಯೇಟ್ ಮಾಡಿದ್ಲು, ಯಾಕಂದ್ರೆ ನಾನು ಈ ಕೆಲಸ ಆದ್ರೂ ಮಾಡಿದೀನಿ, ಬಟ್ ಆದ್ರೆ ಹೇಮಾವತಿ ಏನು ಕೂಡ ಮಾಡಿಲ್ಲ ಅಂತೆಲ್ಲ ಬೈತಾ ಇದ್ಲು ಅಂತೆಲ್ಲ ನೇತ್ರಾವತಿ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಇಲ್ಲಿ ದತ್ತು ಆ ಒಂದು ಕ್ಯಾಪನ್ನ ತೆಗಿತಾನೆ. ಏ ರಾಯಪ್ಪ ಅಲ್ವಾ ಅಂತೆಲ್ಲ ಪ್ರತಿಯೊಬ್ರು ಕೂಡ ನೋಡ್ತಾರೆ. ರಾಯಪ್ಪ ನೀನ್ ಹೆಂಗೆ ಅಂತಂದ್ರೆ ಬಗ್ಗಿದ್ರೆ ಬೆನ್ನಿ ಹಾಕ್ತೆ, ನಿಂತ್ಕೊಂಡ್ರೆ ಕಾಲಿಡಿತ್ಯಾ, ಆ ರೀತಿ ನೀನು ಅಕಸ್ಮಾತ್ ನನ್ ಮೇಲೆ ಅಟ್ಯಾಕ್ ಮಾಡಿದ್ ಯಾರು ಅಂತ ನೀನು ಹೇಳಿಲ್ಲ ಅಂತಂದ್ರೆ ನಾನಿನ್ನ ಇವತ್ತೇ ಜೀವ ಸಹಿತ ಸುಟ್ಟಾಕ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆಗ ಆ ರಾಯಪ್ಪ ಹೇಳ್ತಾನೆ, ದತ್ತುಬಾಯಿ ಹಂಗೆಲ್ಲ ಮಾಡಕೋಬೇಡಿ, ನನ್ನ ಸಂಸಾರ ಮಕ್ಕಳು ಎಲ್ಲ ಇದ್ದಾರೆ, ಅವರೆಲ್ಲ ಒಂಟಿ ಆಗ್ಬಿಡ್ತಾರೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅಕಸ್ಮಾತ್ ನೀವು ಒಂದ್ ಸ್ವಲ್ಪ ದಿವಸ ನನ್ಗೆ ಟೈಮ್ ಕೊಟ್ರೆ ಪ್ರತಿಯೊಂದು ಕೂಡ ಕಂಡುಹಿಡಿತೀನಿ, ಜೈಕಳಮ್ಮ ಸುಪಾರಿ ಕೊಟ್ಟಿದ್ಯಾರು ಅಂತ ಎಲ್ಲ ನಿಮ್ಗೆ ಒಪ್ಪಿಸ್ತೀನಿ ಅಂತೆಲ್ಲ ರಾಯಪ್ಪ ಹೇಳ್ತಾ ಇರ್ತಾನೆ. ಸರಿ ಓಕೆ, ಇನ್ನು ಹದಿನೈದು ಟೈಮ್ ಕೊಡ್ತೀನಿ, ಅಷ್ಟರಲ್ಲಿ ಪ್ರತಿಯೊಂದು ಕೂಡ ಗೊತ್ತಾಗ್ಬೇಕು ಅಂತೆಲ್ಲ ದತ್ತ ಹೇಳಿ ಅವನ್ನ ಕಳಿಸ್ತಾನೆ. ಇಲ್ಲಿ ಪ್ರತಿಯೊಬ್ಬರು ಕೂಡ ಕೂತಿರ್ತಾರೆ. ಇಲ್ಲಿ ದತ್ತ ಕೇಳ್ತಾನೆ, ಅದು ಹೇಗಾಯ್ತು ಅಂತ ಚೆಕ್ ಮಾಡಿದ್ರ ಅಂತೆಲ್ಲ ಕೇಳ್ತಾ ಇರ್ತಾನೆ. ಹಾ ದತ್ತ, ಚೆಕ್ ಮಾಡಿದ್ರು, ಟೆಕ್ನಿಷಿಯನ್ ಕೂಡ ಬಂದು ಹೇಳಿದ್ರು. ಅಂದ್ರೆ ಇದು ಹಳೆ ಫ್ರಿಡ್ಜ್ ಅಲ್ವಾ, ಅಂದ್ರೆ ಹಳೆ ಫ್ರಿಡ್ಜು ಹಳೆ ಎ ಸಿ ಇದ್ರೆ ಈ ರೀತಿ ಕೆಲವೊಂದು ಟೈಮಲ್ಲಿ ಈ ರೀತಿ ಗಾಳಿ ಬರುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅಂದ್ರೆ ಎ ಸಿಲಾಗೆಲ್ಲ ಬರಕ್ ಸಾಧ್ಯ ಇಲ್ವಲ್ಲ ಅಂತೆಲ್ಲ ದತ್ತ ಹೇಳ್ತಾನೆ. ಅದಕ್ಕೆ ನೇತ್ರ ಹೇಳ್ತಾಳೆ, ಇಲ್ಲ ಅಣ್ಣ, ಇದ್ರಲ್ಲಿ ಒಂದು ಲೆಸನ್ ಕೂಡ ಇದೆ ನಮ್ಗೆ. ಆ ರೀತಿ ಕೆಲವೊಂದ್ಸರಿ ಹಳೆ ಫ್ರಿಡ್ಜು ಅಥವಾ ಹಳೆ ಎ ಸಿ ಇದ್ರೆ ಆ ರೀತಿ ಎಲ್ಲ ಬರುತ್ತೆ ಅಂತೆಲ್ಲ ಹೇಳ್ತಾನೆ. ಅಲ್ಲೇ ಇದ್ದಂತ ನೇತ್ರಾವತಿ ಹೌದು ಹೌದು ಅಂತ ಅವಳು ಕೂಡ ಅದೇ ರೀತಿ ಹೇಳ್ತಾಳೆ. ಸರಿ ಅಕ್ಕ, ನೀನು ಒಳ್ಳೆ ಟೈಮಲ್ಲಿ ಈ ರೀತಿ ಎಲ್ಲ ಇದ್ ಮಾಡ್ಸೋದಕ್ಕೆ ತುಂಬಾ thanks ಅಕ್ಕ ಅಂತೆಲ್ಲ ನೇತ್ರಾವತಿಗೆ ಅವನು ಕೂಡ ಹೇಳ್ತಾ ಇರ್ತಾನೆ. ಇಲ್ಲಿ ದೃಷ್ಟಿ ಅಮ್ಮೋರೆ ಊಟಕ್ಕೆ ಸಮಯ ಆಯ್ತು ಅಂತೆಲ್ಲ ಕೇಳ್ತಾಳೆ. ಸ್ವಲ್ಪ ವೇಟ್ ಮಾಡಿ ದೃಷ್ಟಿ, ಬರ್ಬೇಕು ಯಾರು ಅಂತೆಲ್ಲ ಕೇಳ್ತಾ ಇರ್ತಾಳೆ ಹಬ್ಬಕ್ಕ. ಅದಕ್ಕೆ ತಕ್ಷಣ ಅಲ್ಲಿ ಇಂಪನ ಅವ್ರ ಅಪ್ಪ ಮತ್ತೆ ಅವ್ರ ಅಮ್ಮ ಎಲ್ಲ ಕೂಡ ಬರ್ತಾರೆ. ಓ, ನಿಮ್ಗೋಸ್ಕರನ ವೇಟ್ ಮಾಡ್ತಿದ್ದು, ಬನ್ನಿ ಬನ್ನಿ ಅಂತೆಲ್ಲ ಹಬ್ಬಕ್ಕ ಹೇಳ್ತಾಳೆ. ಹೇಗಿತ್ತು ಪ್ರಯಾಣ, ಚೆನ್ನಾಗಿತ್ತು ಅಲ್ಲ ಅಂತೆಲ್ಲ ಹೇಳ್ತಾರೆ. ಹಾ ಚೆನ್ನಾಗಿತ್ತು ಅಂತ ಅವರಪ್ಪ ಕೂಡ ಹೇಳ್ತಾರೆ. ತಕ್ಷಣ ಹೋಗಿ ಪ್ರತಿಯೊಬ್ಬರಿಗೂ ಕೂಡ ಅವರು ನಮಸ್ಕಾರ ಮಾಡ್ತಾರೆ. ನಮಸ್ಕಾರ ಅಮ್ಮ, ನಮಸ್ಕಾರ ಅಂತ ಪ್ರತಿಯೊಬ್ರು ಕೂಡ ನಮಸ್ಕಾರ ಮಾಡ್ತಾರೆ. ಆದ್ಮೇಲೆ ಸರಿ ಓಕೆ, ಈಗ ಆಗ ಹಬ್ಬಕ್ಕ ಹೇಳ್ತಾಳೆ, ಪ್ರತಿಯೊಬ್ಬರು ಮುಂದೆ ನಾನೊಂದು ಮುಖ್ಯವಾದ ವಿಷಯ ಹೇಳ್ಬೇಕು ಅಂತೆಲ್ಲ ಹೇಳ್ತಾಳೆ. ಯಾಕಂದ್ರೆ ನಾನೀಗ ದತ್ತ ಮತ್ತೆ ಇಂಪನದ್ದು ಎಂಗೇಜ್ಮೆಂಟ್ ನ ನಾಳಿದ್ ಮಾಡ್ಬೇಕಂತ ಅನ್ಕೊಂಡಿದೀನಿ, ನಿಮ್ಗೆಲ್ಲ ಒಪ್ಕೆನಾ ಅಂತೆಲ್ಲ ಕೇಳ್ತಾಳೆ ಹಬ್ಬಕ್ಕ. ಅದಾದ್ಮೇಲೆ ಯಾರು ಕೂಡ ಮಾತಾಡೋದಿಲ್ಲ. ಶರವತಿ, ನಿಂಗೆ ಓಕೆನಾ, ನೀನ್ ಕೇಳ್ದೆ ಮಾಡ್ದೆ ಮಾಡ್ತಾ ಇದ್ನಿ ಅಂತೆಲ್ಲ ಅಂತ ಕೇಳ್ತಾಳೆ. ಅಮ್ಮ ನೀವ್ ಹೇಳಿದ್ಮೇಲೆ ನಾವೇನು ಮಾತಾಡೋದಿಲ್ಲ ಅಂತ ಎಲ್ರು ಕೂಡ ಸುಮ್ನೆ ಆಗ್ತಾರೆ, ಅದೇ ರೀತಿ ಒಪ್ಕೊಂತಾರೆ. ಎಲ್ಲ ಸ್ವಲ್ಪ ಹೊತ್ತಾಗಿದ ತಕ್ಷಣ ಪ್ರತಿಯೊಬ್ರು ಕೂಡ ಊಟಕ್ಕೆ ಅಂತ ಹೊರಗಡೆ ಹೋಗ್ತಾರೆ. ಇಲ್ಲಿ ದತ್ತ ಮಾತ್ರ ನಿಂತ್ಕೊಂಡು ಸುಮ್ನೆ ಯೋಚನೆ ಮಾಡ್ತಾ ಇರ್ತಾನೆ. ಆದ್ರೆ ಏನ್ ಈ ರೀತಿ ಆಯ್ತಲ್ಲ ಅಂತ ಅವನು ಕೂಡ ನಿಂತ್ಕೊಂಡು ಯೋಚನೆ ಮಾಡ್ತಾ ನಿಂತ್ಕೊಂತಾನೆ. ಅದೇ ರೀತಿ ದೃಷ್ಟಿ ಕೂಡ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಸ್ವಲ್ಪ ಹೊತ್ತಾಗಿದ ತಕ್ಷಣ ಹಬ್ಬಕ್ಕ ದತ್ತ ಬಾ ಬೇಗ ಅಂತ ಕರೀತಾರೆ. ಅವನು ಕೂಡ ಅಲ್ಲಿಂದ ಹೊರ್ಟೋಗ್ತಾನೆ. ಇಲ್ಲಿ ಪ್ರತಿಯೊಬ್ರು ಕೂಡ ಊಟಕ್ಕೆ ಅಂತ ಹೋಗ್ತಾರೆ. ಊಟ ಎಲ್ಲ ಆದ್ಮೇಲೆ ಇಲ್ಲಿ ಶರಾವತಿ ಬಂದು ಯೋಚನೆ ಮಾಡ್ತಾ ಇರ್ತಾಳೆ, ಅಪ್ಪ ನಾನು ನಿಂಗೆ ಮಾತು ಕೊಟ್ಟಿದ್ದೀನಿ, ಅಂದ್ರೆ ದತ್ತನ್ ಮದ್ವೆ ಆಗ್ಲಿಕ್ಕೆ ಬಿಡಲ್ಲ ಅಂತ, ಅದೇ ರೀತಿ ನಾನು ನಡೆಸ್ಕೊಂತೀನಿ ಅಂತ ಕೂಡ ಅವಳು ಹೇಳ್ತಾ ಇರ್ತಾಳೆ. ತಕ್ಷಣ ಅಲ್ಲಿಗೆ ನೇತ್ರಾವತಿ ಕೂಡ ಬರ್ತಾಳೆ. ಅಕ್ಕ ನನ್ನ ಸೇಫ್ ಮಾಡಿದ್ಕೆ ತುಂಬಾ thanks ಅಂತೆಲ್ಲ ಕೇಳ್ತಾ ಇರ್ತಾಳೆ. ನಾನು thanks ಹೇಳೋದು ನಿನಗೋಸ್ಕರ ಅಲ್ಲ, ಯಾಕಂದ್ರೆ ನೀನು ಒಂದು ಕೊಂಬೆ ಇದ್ದಂಗೆ, ನಾನು ಮರ ಇದ್ದಂಗೆ. ಅಕಸ್ಮಾತ್ ಕೊಂಬೆ ಗೆಟಾದ್ರೆ ಮರಕ್ಕೂ ಅದು ಪೆಟ್ಟಾಗುತ್ತೆ, ಅದಕ್ಕೋಸ್ಕರ ನಿನ್ನ ಕಾಪಾಡಿದ್ದು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಸರಿ ಇಲ್ಲಿಂದ ಹೊರಟೋಗ್ ನೀನು ಅಂತೆಲ್ಲ ಅವಳನ್ನ ಕಳಿಸ್ತಾಳೆ. ಇಲ್ಲಿ ಮತ್ತೆ ಅವಳು ಯೋಚನೆ ಮಾಡ್ತಾಳೆ, ಹಬ್ಬಕ್ಕ ಇಷ್ಟು ಬೇಗ ಎಂಗೇಜ್ಮೆಂಟ್ ನ ರೆಡಿ ಮಾಡಿದ್ದಾಳ, ಇದ್ನ ಯಾವ ರೀತಿ ನಾನು ತಡಿಬೇಕು ಅಂತ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇಲ್ಲಿ ಶರಾವತಿ ಕೂತಿರ್ತಾಳೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.